ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ರೋಗವಾಹಕ ಆಶ್ರಿತ ರೋಗಗಳಾದ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ನಿಯಂತ್ರಣದ ಬಗ್ಗೆ ಮಾಧ್ಯಮ ಮಿತ್ರರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ನಗರದ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಲಾಗಿತ್ತು.
ಸಾಕಷ್ಟು ನಮಗೆ ಬರುವಂಥ ಪೇಷಂಟ್ಸು ಮಲ್ಲೇಗೌಡ ಆಸ್ಪತ್ರೆಯಲ್ಲಿ ಜ್ವರದ ಪೇಷಂಟ್ಸೇ ಜಾಸ್ತಿ ಇದ್ದಾರೆ. ಸೊ ಕೆಲವರಿಗೆ ಸಿಂಪಲ್ ಆಗಿ ಪ್ಯಾಟ್ರಿಕ್ ಸರ್ ಈಗ ಎಲ್ಲದ್ರ ಬಗ್ಗೆನೂ ಮಾತಾಡಿದ್ದಾರೆ. ಜ್ವರ ಕೆಲವರಿಗೆ ಜ್ವರ ಬಂದಿದ್ದು ಗೊತ್ತಾಗ್ಲಿಕ್ಕಿಲ್ಲ. ಕೆಲವ್ರು ಬಂದು ಹೇಳೋದು ಬರೀ ನನಗೆ ಸುಸ್ತು, ಸೋಲು, ಮೈಕೈ ನೋವು, ಸುಮ್ಮನೆ ಸೋಲು, ಮಾಂಸಖಂಡಗಳು ಹಿಡ್ದಂಗೆ ಆಗ್ತಾ ಇದೆ. ಸೊ ಇದು ಸುಮ್ಮನೆ ಹಾಗೆ ನಮಗೆ ನಾನು ಎಲ್ಲ ತುಂಬ ಚೆನ್ನಾಗಿದ್ದವನಿಗೆ ನೆಕ್ಸ್ಟ್ ಡೇ ನನಗೆ ತುಂಬ ಸುಸ್ತಾಗ್ತದೆ, ಸೋಲಾಗ್ತದೆ, ಬಟ್ ಜ್ವರ ಇಲ್ಲ ಅಂತ ಹೇಳಿದರೆ ಏನೋ ಒಂದು ನಮಗೆ ಡೌಟ್ ಬರಲೇಬೇಕು. Some infection should be there, ಏನೋ ಒಂದು ಇನ್ಫೆಕ್ಷನ್ ಇರೋದ್ರಿಂದನೇ ಆಗ್ತದೆ ಅಂತ ಹೇಳಿ.
ಡಿಎಚ್ಒ ಅಶ್ವಥ್ ಬಾಬು ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ Chikmagalur ಜಿಲ್ಲೆಯಲ್ಲಿ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾ ಕಾಯಿಲೆಗಳು ಕಂಡುಬರುತ್ತಿದ್ದು, ಯಾರಿಗಾದರೂ ತೀವ್ರ ಜ್ವರ, ವಿಪರೀತ ತಲೆನೋವು, ಕಣ್ಣುಗಳ ಹಿಂಭಾಗ, ಮಾಂಸಖಂಡ ಮತ್ತು ಕೀಲುಗಳಲ್ಲಿ ವಿಪರೀತ ನೋವು ಕಾಣಿಸಿಕೊಂಡಲ್ಲಿ ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ಪರೀಕ್ಷೆ ಮಾಡಿಸಿಕೊಳ್ಳಿ ಎಂದು ಅರಿವು ಮೂಡಿಸಿದರು.
ಜನಗಳು ಬೇಗನೆ ಹಾಸ್ಪಿಟ್ಲಿಗೆ ಬರಬೇಕು. ಈಗ ಒಂದು ಎಕ್ಸಾಂಪಲ್, ಒಂದು PHC ಏರಿಯಾದಲ್ಲಿ ನಿಮಗೆ ಎಲ್ಲ ಟೆಸ್ಟನ್ನು ಮಾಡೋಕ್ಕಾಗಿಲ್ಲ ಅಂತಂದ್ರೂ ಕೂಡ ಬೇಸಿಕ್ ಟೆಸ್ಟ್ಗಳಿದೆ, ಹೋಗಿ ವೈದ್ಯರನ್ನ ಕಾಣಬೇಕು. ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್, ಈ ಒಂದು ಸೀಸನಲ್ಲಿ ಈ ಥರ ಜ್ವರ ಬರುತ್ತೆ ಅಂತ ಹೇಳಿ. ಇದರಿಂದ ನಾವು PHC ಮಟ್ಟದಲ್ಲಿ ಮತ್ತು ಉಪಕೇಂದ್ರಗಳ ಮಟ್ಟದಲ್ಲಿ ನಾವು ಮೀಟಿಂಗನ್ನು ನಾವು ಮಾಡಿ ಆಯಿತಾ, ಎಲ್ಲರಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೀವಿ. ಆಶಾ ವರ್ಕರ್ಸ್ಗೆ, ಅಂಗನವಾಡಿ ವರ್ಕರ್ಸ್ಗೆ, ಮತ್ತು ನಮ್ಮ ANMs ಅಂತ ಹೇಳ್ತೀವಿ, ANMಸ್ಗಳಿಗೆ, ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ಗಳಿಗೆ ಟೀಮ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ಒಂದು PHCಲಿ ಒಂದು ಊರಲ್ಲಿ ಜ್ವರ ಇದೆ ಅಂತಂತಂದರೆ ಆ ಊರಿಗೆ ಹೋಗಿ ಫಸ್ಟ್ ಕಾನ್ಸಂಟ್ರೇಟ್ ಮಾಡಿ ಲಾರ್ವಾ ಸರ್ವೆ ಮಾಡುವಂಥದ್ದು, ಫೀವರ್ ಸರ್ವೆಲೆನ್ಸ್ ಮಾಡುವಂಥದ್ದು, ಮತ್ತು ಲಾರ್ವಾ ಸರ್ವೇಲೆನ್ಸಲ್ಲಿ ಜನಗಳಿಗೆ ಅರಿವು ಮೂಡಿಸುವಂಥದ್ದು. ನಮಗೆ ಗೊತ್ತಿದ್ದಂಗೆ ಈಗ ನೀರನ್ನು ಸ್ಕೇರ್ಸಿಟಿ ಇರೋದ್ರಿಂದ ಏನು ಮಾಡ್ತಾ ಇದ್ದಾರೆ, ನೀರನ್ನು ತುಂಬಿಟ್ಕೊಳ್ತಾ ಇದ್ದಾರೆ. ಅದರಲ್ಲಿ ಲಾರ್ವಾ ಮತ್ತು ಲಾರ್ವಾ ಇರುವಂಥದ್ದು ಜಾಸ್ತಿ ಆಗ್ತಾ ಇದೆ.
ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ಡೆಂಗ್ಯೂ ಜ್ವರ ವೈರಸ್ನಿಂದ ಉಂಟಾಗುವ ಕಾಯಿಲೆ. ಇದು ಸೋಂಕು ಹೊಂದಿದ ಈಡಿಸ್ ಈಜಿಪೈ ಸೊಳ್ಳೆಯ ಕಚ್ಚುವಿಕೆಯಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಈ ಸೊಳ್ಳೆಗಳು ಸಾಮಾನ್ಯವಾಗಿ ಸ್ವಚ್ಛ ನೀರಿನಲ್ಲಿ ಸಂತಾನಾಭಿವೃದ್ಧಿ ಮಾಡುತ್ತವೆ ಹಾಗೂ ಹಗಲು ಹೊತ್ತಿನಲ್ಲಿ ಮನುಷ್ಯರನ್ನು ಕಚ್ಚುತ್ತವೆ ಎಂದು ಹೇಳಿದರು.
ನಮ್ಮ ಆಸ್ಪತ್ರೆಗಳಿಗೆ ಈಗಾಗಲೇ ಸಾಕಷ್ಟು ಜ್ವರ ಪ್ರಕರಣಗಳು ಬರ್ತಾ ಇದ್ದಾವೆ. ಅವೆಲ್ಲನೂ ಏನಾದರೂ ಡೆಂಗ್ಯೂ ಜ್ವರ ಆಗಿದ್ದರೆ ಇಷ್ಟೊತ್ತಿಗೆ ಕ್ಯಾಶುಯಾಲಿಟೀಸ್ ತುಂಬ ಜಾಸ್ತಿ ಆಗಿರುತ್ತೆ. ಅದಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ಏನಂತಂದರೆ ಸಮಾಜದಲ್ಲಿ ಎಲ್ರಿಗೂ ಭಯ ಮೂಡಿಸದೇ ಇರೋದು, ಅದನ್ನು ನಾವು ಮಾಡಬೇಕಾಗುತ್ತೆ. ಒಂದೇ ಸರಿ 45 ನಿನ್ನೆ ಯಾವುದು ರಿಪೋರ್ಟ್ ಆಗಿತ್ತು, ತುಂಬ ಹೆಚ್ಚಿನ ಜ್ವರ ಪ್ರಕರಣಗಳಂತ. ಹಂಗಾದರೆ ನಾಲೆಡ್ಜ್ ಇಲ್ಲದೆ ಇರತಕ್ಕಂಥ ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಜನರು, ಓ ಡೆಂಗೂನೇ ಎಲ್ಲ, ಇಡೀ ಊರಲ್ಲಿರೋ ಜ್ವರ ಎಲ್ಲ ಡೆಂಗು ಅಂದ್ಬಿಟ್ಟು ಒಂಥರ ಪ್ಯಾನಿಕ್ ಆಗ್ತಾರೆ. ಅದಕ್ಕೆ ನಮ್ಮ ಜವಾಬ್ದಾರಿ ಏನು ಅಂತಂದರೆ, ಈ ಸೀಸನ್ ನೀವು ಗಮನಿಸಿದ್ದೀರಾ, ಮಳೆ ಬರೋದು ನಿಲ್ಲೋದು, ಗಾಳಿ ಶೀತ ವಾತಾವರಣ, ಅದ್ರ ಜೊತೆಗೆ ಬಿಸಿಲು, ಮಧ್ಯ ಮಧ್ಯದಲ್ಲಿ ಬಿಸಿಲು ಬರೋದು, ಇದು ವಿಷಮ ಶೀತ ಜ್ವರದ ಕಾಲ, ಇದು ಇನ್ಫ್ಲೂಯೆನ್ಸ್ ಇರ್ತಕ್ಕಂಥ ಟೈಮ್ ಇದು. ಸೊ ಇದರ ಅರಿವನ್ನು ಕೂಡ ಎಲ್ಲ ಬಂದಂಥ ಜ್ವರಗಳೆಲ್ಲನೂ ಡೆಂಗ್ಯೂ ಅಲ್ಲ ಬಂದದ್ದು ಅನ್ನೋದನ್ನ ನಾವು ಹೈಲೈಟ್ ಮಾಡಬೇಕಾಗಿ ನಾವು ಈ ಇದನ್ನು ಮಾಡ್ತಾ ಇರೋದಂದರೆ ಜನರಲ್ಲಿ ಆತ್ಮವಿಶ್ವಾಸ ಮೂಡಿಸೋಂಥ ಕೆಲಸನೂ ನಾವು ಮಾಡಬೇಕಾಗತ್ತೆ. ಏನು ಇನ್ಫ್ಲೂಯೆನ್ಸಾ ಅಂತ ಏನು ಹೇಳ್ತೀವಿ, ವಿಷಮಶೀತ ಜ್ವರ ಅಥವಾ ಅಕ್ಯೂಟ್ ವೈರಲ್ ಫೀವರ್ಸ್, ಇದ್ರ ಬಗ್ಗೆ ನಾವು ಅರಿವು ಮೂಡಿಸ್ಬೇಕಾದಂಥದ್ದು. ಅದರಲ್ಲಿ ಸಿಂಪಲ್ ಏನು ಗುಣಲಕ್ಷಣಗಳು ಯಾವುದೂ ವ್ಯತ್ಯಾಸ ಇರಲ್ಲ, ಸೇಮ್. ಪ್ಯಾಟ್ರಿಕ್ ಸರ್ ಹೇಳಿದ್ರು, ಸಿಡ್ತಾ ತಲೆ ಸಿಡ್ತಾ ಬರೋದು, ಮೈಕೈ ನೋವು ಬರೋದು, ಜ್ವರ ಬರೋದು ಕಡಿಮೆ ಆಗೋದು, ಪ್ಯಾರಾಸಿಟಮಾಲ್ ತಗೊಂಡ ತಕ್ಷಣ ಕಡಿಮೆ ಆಗುತ್ತೆ, ಒಂದು ಸ್ವಲ್ಪ ಹೊತ್ತು ನಂತರ ಮತ್ತೆ ಜ್ವರ ಬರ್ತಕ್ಕಂಥದ್ದು. ಇದರಲ್ಲಿ ಹಾಗಾದರೆ ಯಾರೂ ಟ್ರೀಟ್ಮೆಂಟ್ ಕೊಡೋ ಅಗತ್ಯ ಇಲ್ವಾ? 90% it is self limiting.
ಮಳೆ ನಿಂತಿದೆ ಅಥವಾ ಮಳೆ ಬಂದು ಹೋಗಿ ಆಗ್ತಾ ಇದೆ, ರಿಸರ್ವೈರ್ ನಾವು ಏನು ಕುಡಿಯೋ ನೀರಿನ ಸಂಗ್ರಹ ಇದೆಯಲ್ಲ, ಅಲ್ಲಿಗೆಲ್ಲ ಸರ್ಫೇಸ್ ವೇಸ್ಟ್ ಎಲ್ಲ ಹೋಗಿ ಕಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡಿ, ಇನ್ನು ಈಗ ಈಗ ಸ್ಟಾರ್ಟ್ ಆಗ್ತಾ ಇದೆ ವೈರಲ್ ಹೆಪಟೈಟಿಸ್ ಏನು ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಅದಲ್ಲದೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಗೆ ಇನ್ನೂ H1N1 ಈಗಲೂ ಇದ್ದಾವೆ. ನನ್ನ ಹಾಸ್ಪಿಟಲ್ ಎರಡು ಪೇಷಂಟ್ ಇದ್ದಾರೆ, ತಕ್ರಬಳ್ಳಿಯಿಂದ ಬಂದಿದ್ದಾರೆ, ಗಂಡ ಹೆಂಡತಿ ಇಬ್ಬರು ಒಂದೇ ಟೈಮಲ್ಲಿ ಇನ್ಫೆಕ್ಟ್ ಆಗಿದ್ದಾರೆ. ಕಫ ಇದೆ, ನಿಮೋನಿಯಾ ಇದೆ, ಬಟ್ ಪ್ಲೇಟ್ಲೆಟು ಕಮ್ಮಿ ಇದೆ. ಅವು ಎಲ್ಲ ವೈರಸ್ಸಲ್ಲೂ ಪ್ಲೇಟ್ಲೆಟ್ ಕಮ್ಮಿ ಆಗುತ್ತೆ. ಪ್ಲೇಟ್ಲೆಟ್ ಕಮ್ಮಿ ಆದವೆಲ್ಲ ಡೆಂಗು ಆಗಬೇಕಾಗಿಲ್ಲ.
ಡೆಂಗು ಈಗ ಔಟ್ಬ್ರೇಕ್ ಆಗಿರೋದು ಹೌದು ಅದು. ಬಟ್ ಒಂದು ಸಮಾಧಾನಕರ ಸಂಗತಿ ಅಂತ ಹೇಳಿದ್ರೆ, ಡೆಂಗು ಮಾರ್ಟಾಲಿಟಿ ತುಂಬ ಕಮ್ಮಿ. ಅವರು ಹೇಳ್ದಂಗಾಗಲೇ ನಾವು ಇಲ್ಲಿವರೆಗೂ ಅದೃಷ್ಟವಶಾತ್ 1.5 ತಿಂಗಳಲ್ಲಿ ಏನು ತುಂಬ ಈ ಕಳೆದ 15 ದಿವಸದಲ್ಲಿ ತುಂಬ ಜಾಸ್ತಿ ಆಗಿದೆ. ಒಂದು ಇಮಿಡಿಯೇಟ್ ಆಗಿ ಜ್ವರ ಸುಸ್ತು ಬಂದಾಗ ಹೋಗಿ ತೋರಿಸ್ಕೊಳ್ಳೋಂಥದ್ದು. ತುಂಬ ಜನಕ್ಕೆ ನಾವು ಪ್ಲೇಟ್ಲೆಟ್ ಕೂಡ ಟ್ರಾನ್ಸ್ಫ್ಯೂಸ್ ಮಾಡಿದ್ದೀವಿ. 10,000ಕ್ಕಿಂತ ಕೆಳಗಡೆ ಬಂದರೆ platelet normal proportion 1.5 lakhs and above ಇರಬೇಕು. 10,000ಕ್ಕಿಂತ ಕೆಳಗಡೆ ಸುಮಾರು ಜನಕ್ಕೆ ಬಂದಿದೆ, ಪ್ಲೇಟ್ಲೆಟ್ ಎಲ್ಲ ಹಾಕಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಮಲೇರಿಯಾ ಅಧಿಕಾರಿ ಡಾಕ್ಟರ್ ಬಾಲಕೃಷ್ಣ, ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಭರತ್, ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಂಜುನಾಥ್, ಡಿಟಿಒ ಅಧಿಕಾರಿ ಡಾಕ್ಟರ್ ಹರೀಶ್ ಬಾಬು, ಜಿಲ್ಲಾ ವೈದ್ಯಕೀಯ ಸಂಘದ ಅಧ್ಯಕ್ಷರಾದ ಪ್ಯಾಟ್ರಿಕ್ ಡಾಕ್ಟರ್, ಜಿಲ್ಲಾ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀಚರಣ್, ಕೆಆರ್ಎಸ್ ಆಸ್ಪತ್ರೆಯ ಡಾಕ್ಟರ್ ಯೋಗೇಶ್, ಡಾಕ್ಟರ್ ಚಂದ್ರಶೇಖರ್, ಆರೋಗ್ಯ ನಿರೀಕ್ಷಣಾಧಿಕಾರಿ ಶ್ರೀಧರ್ ಹಾಗೂ ಎಚ್ಐಒ, ಎಸ್ಎಚ್ಐಒ, ಎಚ್ಎಸ್ಒ ಅಧಿಕಾರಿಗಳು ಉಪಸ್ಥಿತರಿದ್ದರು.